ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು Alter ನೆಕ್ ಬ್ಲೌಸ್ಗೆ Alter ನೆಕ್ ಯಾವ ರೀತಿ stitch ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು 1.5 ಇಂಚ್ ನೆಕ್ಕಿನ ಅಗಲ 1.5 ಇಂಚ್ ಮೇಲ್ಗಡೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ ಮತ್ತು 3 ಇಂಚು ಡೌನಿಂಗ್ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಲೈನ್ ಎಳ್ಕೊಳ್ಳಿ, ಯಾಕಂದರೆ 3 ಇಂಚ್ ನಾವು ನೆಕ್ಗೆ ಕಾಲರ್ ನೆಕ್ ಬರೋ ಥರ ಮಾಡೋದಕ್ಕೆ ಬೇಕು. ಮತ್ತು ಆ 1.5 ಇಂಚ್ ಏನು ಮಾರ್ಕ್ ಮಾಡಿರ್ತೀವಿ ಅಲ್ಲಿಂದ 2 ಇಂಚಸ್ಗೆ ಇನ್ನೊಂದು ಮಾರ್ಕನ್ನು ಹಾಕ್ಕೊಳ್ಳಿ. ಆ ಏನು 2 ಇಂಚ್ ತೆಗೆದುಕೊಂಡಿದ್ವಿ ಅದನ್ನು ಒಂದು ಬಾಕ್ಸ್ ಥರ ಮಾಡ್ಕೊಳ್ಳಿ. ಮತ್ತು ಕೆಳಗಡೆ ನೆಕ್ಕಿನ ಡೀಪನ್ನು ಬಂದು 7 ಇಂಚು ಅಥವಾ 7.5ವರೆಗೂ ನೀವು ತೊಗೊಬೋದು. ಯಾಕಂದರೆ ಇದು ಬ್ಯಾಕಲ್ಲಿ ಕ್ಲೋಸ್ ಇರುತ್ತೆ, ಒಂದು ಸ್ವಲ್ಪ ಡೀಪ್ ಇಟ್ಕೊಳ್ಳಿ, ಆವಾಗಲೇ ಚೆನ್ನಾಗಿ ಬರೋದು. ಇಲ್ಲಿ ಒಂದು ಮಡ್ಕ ಶೇಪ್ ಅಂತ ಕೊಡ್ತಾ ಇದ್ದೀನಿ ನಾನು. ಈ ಎಲ್ಲರೂ ಇದೇ ಶೇಪನ್ನೇ ಕೊಡ್ತಾರೆ, ಹಾಗಾಗಿ ನಾನು ಕೂಡ ಇದೇ ಶೇಪನ್ನೇ ಕೊಡ್ತಾ ಇದ್ದೀನಿ. ಒಂದು ಶೇಪ್ ಹಾಕ್ಕೊಳ್ಳಿ ನೀಟಾಗಿ. ಮತ್ತು ಈ 2 ಇಂಚ್ ಏನಿರುತ್ತೆ ಅಲ್ಲಿಂದನೂ ಕೂಡ ಇನ್ನೊಂದು ಮಾರ್ಕ್ ಹಾಕ್ಕೊಳ್ಳಿ. ಮೇಲ್ಗಡೆ ಆ ಏನು 2 ಇಂಚಿಗೆ ಹಾಕ್ಕೊಂಡಿರ್ತೀವಿ ಅದು ತುಂಬಾ ಇಂಪಾರ್ಟೆಂಟು. ಅದೇ ನಮಗೆ ಕಾಲರ್ ನೆಕ್ ಥರ ಬರೋದು. ಕೆಳಗಡೆ ಏನೂ ಅವಶ್ಯಕತೆ ಇಲ್ಲ, ನೀವು ಎಷ್ಟು ಬೇಕಾದ್ರೂ ಕಟ್ ಮಾಡ್ಕೊಬೋದು. ಅದನ್ನು ಮಾತ್ರ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ನೆಕ್ಕಿನ ಅಗಲ ಬಂದು 1.5 ಇಂಚಸ್ ತೆಗೆದುಕೊಂಡಿದ್ದೀನಿ. ನೀಟಾಗಿ ನಾನು ಏನು 7 ಇಂಚು ತೆಗೆದುಕೊಂಡಿದ್ದೆ ಡೀಪು, ಫ್ರಂಟ್ ಡೀಪು ಅಷ್ಟನ್ನೇ ಕಟ್ ಮಾಡಿಕೊಂಡೆ. ಇದನ್ನು ನಾವು ಒಂದು ಬಟ್ಟೆಗೆ ಪೇಸ್ಟಿಂಗ್ ಮಾಡ್ಕೊಳ್ಳೋಣ. ಮಾಡ್ಕೊಂಡಾಯಿತು. ಈಗ ಇದನ್ನು ರೌಂಡ್ ಫುಲ್ಲು ನಾನು stitch ಮಾಡ್ಕೊತಾ ಇದ್ದೀನಿ. ಮಾಡ್ಕೊಂಡ್ಮೇಲೆ ನೀವು ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಒಂದು ಈ ರೀತಿ ಲೈನ್ಸ್ ಥರ ಬರೋ ಥರ ನೋಡ್ಕೊಳ್ಳಿ. ಇದನ್ನು ಫ್ರಂಟ್ ಪಾರ್ಟ್ ಏನಿದೆ ಅದಕ್ಕೆ ನೀಟಾಗಿ ಇಟ್ಕೊಂಡು ಗುಂಡ್ಪಿನ್ನನ್ನು ಹಾಕ್ಕೊಳ್ಳಿ. ಗುಂಡ್ಪಿನ್ ಹಾಕೊಂಡ್ಮೇಲೆ stitch ಹಾಕೊಂಬನ್ನಿ ಎಡ್ಜಿಗೆ. Stitch ಹಾಕಾದ್ಮೇಲೆ ನಾವು ಇದಕ್ಕೆ ಮಧ್ಯದಲ್ಲಿ ಕಟ್ ಮಾಡ್ಕೊಳ್ಳೋಣ. ಒಂದು ಹಾಫ್ ಇಂಚ್ ಬಿಟ್ಟು ಕಟ್ ಮಾಡ್ಕೊಳ್ಳಿ.
ಈಗ ಇಲ್ಲಿ ನಾಚ್ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಕೈನಲ್ಲಿ ಅಂದರೆ ನಿಮ್ಮ ಕೈ ಸಹಾಯ ಅಥವಾ ಐರನ್ ಬಾಕ್ಸಲ್ಲೂ ಕೂಡ ನೀವು ಒಂದು ಸ್ವಲ್ಪ ಹಿಂಗೆ ಮಾಡ್ಬೋದು. ಬಿಸಿ ಮಾಡ್ಕೊಂಡು ಅಂದರೆ ಎಡ್ಜಿಗೆ ನೀಟಾಗಿ ಕೂರುತ್ತೆ. ನಾವು ಇದನ್ನು ಉಲ್ಟಾ ತಿರುಗಿಸ್ಬೇಕಲ್ವ, ಹಂಗಾಗಿ ಆಮೇಲೆ ಮತ್ತೊಮ್ಮೆ ಐರನ್ ಮಾಡೋಣ. ಈಗ ತಕ್ಷಣಕ್ಕೆ ನೀವೇನು ಮಾಡಿ ಈ ರೀತಿ ನೀಟಾಗಿ ಏನು ಶೇಪ್ ಇದೆಯೋ ಆ ಶೇಪ್ಗೆ ಸಲ ಹಿಂಗೆ ಅಂದ್ಕೊಳ್ಳಿ. ಅಂದ್ಕೊಂಡ್ಮೇಲೆ ನಾವು ಈ ಎರಡೂ ಪೀಸ್ಗಳನ್ನು ಕೂಡಿಸ್ಬೇಕಾಗತ್ತೆ. ಅಂದರೆ ಅಪೋಸಿಟ್ ಇಟ್ಕೊಂಡು ನೀಟಾಗಿ ಎರಡನ್ನೂ ಸೇರಿಸಿ ಕೂಡಿಸ್ಕೊಂಬಿಡಿ. ಕರೆಕ್ಟಾಗಿ ಬರಲಿ ಎರಡೂ. ಹಾಫ್ ಇಂಚಿಗೆ stitch ಹಾಕ್ಕೊಳ್ಳಿ. ನೋಡಿ, stitch ಹಾಕ್ಕೊಂಡ್ಮೇಲೆ ಏನು ಮಾಡಬೇಕು, ನೀಟಾಗಿ ಹಿಂಗೆ ಒಂದು ಸಲ ಕೈಲಿ ಮತ್ತೊಮ್ಮೆ ಮಾಡ್ಕೊಳ್ಳಿ, ಅಥವಾ ಪ್ರೆಸ್ಸಿಂಗ್ ಮಾಡಬೇಕಾದ್ರೂ ಮಾಡ್ಕೊಬೋದು, ನೀಟ್ ಫಿನಿಶಿಂಗ್ ಬರಲಿ ಅಂದ್ಬಿಟ್ಟು. ಈಗ ಎಷ್ಟು ಎಕ್ಸ್ಟ್ರಾ ಇರುತ್ತೋ ಅದಕ್ಕೆ ನಾನಿಲ್ಲಿ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ, ನಾವು ಎಲ್ಲಿಗೆ stitch ಹಾಕ್ಕೊಬೇಕು ಅಂತ ಗೊತ್ತಾಗತ್ತೆ ಅಂತ. ಮಾರ್ಕ್ ಹಾಕ್ಕೊಂಡ್ಮೇಲೆ ಈ ಕಡೆ 2 ಇಂಚು, ಆ ಕಡೆ ಎರಡೂ ಸೈಡು ಟೋಟಲಾಗಿ 4 ಇಂಚ್ ನೀವು stitch ಹಾಕ್ಕೊಳ್ಳಿ. ನಾನು ಸೆಂಟರ್ ಕಟ್ ಮಾಡ್ಕೊತಾ ಇದ್ದೀನಿ. ಬ್ಯಾಕ್ ಪಾರ್ಟ್ ತಗೊಳ್ಳೋಣ, ಮಧ್ಯಕ್ಕೊಂದು ಚಿಕ್ಕ ನಾಚ್ ಹಾಕ್ಕೊಳ್ಳಿ. ಏನು ಸೆಂಟರ್ಗೆ ನಾವು ಎರಡೂ ಪೀಸ್ಗಳನ್ನು ಕೂಡಿಸಿದ್ವಲ್ಲ, ಆ ಪೀಸನ್ನು ಆ ನಾಚ್ ಹತ್ರ ಬರೋ ಥರ ನೋಡ್ಕೊಂಡು ನೀಟಾಗಿ ಇಟ್ಕೊಂಡು stitch ಮಾಡ್ಕೊಳ್ಳಿ. ಅದನ್ನೆರಡು ಓಪನ್ ಮಾಡಿ ಈ ರೀತಿ ಅಲ್ಲಿಂದನೇ stitch ಹಾಕ್ತೀನಿ, ಸೆಂಟ್ರಿಂದ stitch ಹಾಕ್ತೀನಿ. 2 ಇಂಚ್ ಈ ಕಡೆ ಹಾಕ್ಕೊಳ್ಳಿ, 2 ಇಂಚ್ ಆ ಕಡೆ ಹಾಕ್ಕೊಳ್ಳಿ. ಟೋಟಲಾಗಿ ಸಾಕಾಗುತ್ತೆ, 2-2 ಇಂಚ್ ಹಾಕ್ಕೊಳ್ಳಿ ಸಾಕು. ತುಂಬ ಜಾಸ್ತಿ ಈ ಕಡೆಗೆಲ್ಲ ಬರಬೇಡಿ, ನಾವು ಶೋಲ್ಡರನ್ನು ಫೋಲ್ಡ್ ಮಾಡೋಕ್ಕಾಗಲ್ಲ. ಸಾರಿ, ನೀವು ಫುಲ್ಲು ಹಾಕ್ಕೊಂಬಿಡ್ಬೇಕಾಗತ್ತೆ, ನಾವು ಶೋಲ್ಡರನ್ನು ಕೂಡಿಸ್ಕೊಬೇಕು. ನಾನೀಗ ಹೇಳಿದ್ದು ಮತ್ತೆ ಕೂಡಿಸ್ತೀವಲ್ಲ ಆವಾಗಂತ ಹೇಳಿದೆ, ಸಾರಿ. ಫುಲ್ಲು stitch ಹಾಕ್ಕೊಂಬಿಡಿ ನೀಟಾಗಿ. ಶೋಲ್ಡರ್ ಸ್ಟಿಚ್ಚನ್ನು ಬ್ಯಾಕು ಮತ್ತು ಫ್ರಂಟು ಸೇರಿಸ್ಕೊಳ್ಳಿ. ಮೂಲೆಯಲ್ಲಿ ಒಂದು ಸ್ವಲ್ಪ ಏನಾಗುತ್ತೆ ಹಿಡ್ದಂಗೆ ಆಗುತ್ತೆ, ಅದು ನೋಡ್ಕೊಂಡು stitch ಹಾಕ್ಕೊಳ್ಳಿ. ನಾವು ಫ್ರಂಟಲ್ಲೂ ಆ 7 ಇಂಚು, ಬ್ಯಾಕಲ್ಲೂ 7 ಇಂಚು ತೆಗೆದುಕೊಂಡಿರೋದ್ರಿಂದ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಫ್ರಂಟು ಮತ್ತು ಬ್ಯಾಕು ಯಾವ ಒಂದು ಸ್ವಲ್ಪನೂ ಕೂಡ ಆ ಕಡೆ ಈ ಕಡೆ ಹೋಗಲ್ಲ. ನಾನು ಹೇಳಿದ್ನಲ್ವ 2-2 ಇಂಚು stitch ಹಾಕಿ ಅಂತ. ನೋಡಿ, ಈಗ ಏನು ಮಾಡಿ ಇದನ್ನು ಓವರ್ಲಾಕ್ ಮಾಡಿಕೊಂಡೆ ನಾನು. ಮಾಡ್ಕೊಂಡ್ಮೇಲೆ ಈ ಏನು ಫೋಲ್ಡ್ ಮಾಡ್ತೀವಿ ಮೇಲೆ ಕಾಲರ್ ಥರದ್ದೇನು ಮಾಡ್ತೀವಿ, ಇದನ್ನು ಬಂದು 2 ಇಂಚ್ ಈ ಕಡೆಗೆ stitch ಹಾಕಿ, 2 ಇಂಚ್ ಆ ಕಡೆಗೆ stitch ಹಾಕಿ. ಆವಾಗ ನಮ್ಮದು ಕರೆಕ್ಟಾಗಿ ನೆಕ್ಕಿಂದು ಶೇಪು ಕರೆಕ್ಟಾಗಿ ಕೂರುತ್ತೆ. 2 ಇಂಚ್ ಅಷ್ಟೇ ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಎಲ್ಲ ಹಾಕಬೇಡಿ.
ಇಲ್ಲಾಂದರೆ ನಿಮ್ಮದು ಕೂರಲ್ಲ, 2 ಇಂಚ್ ಆಗ ಕಡಿಮೆ ಹಾಕ್ಬಿಟ್ರೆ. ನೋಡಿ, ಇದು ಕ್ಲೋಸ್, ಇದನ್ನು ಬ್ಯಾಕ್ ಫ್ರಂಟಿಗೆ ಬರಬೇಕಲ್ಲ, ಅದು ಸರಿಯಾಗಿ ಬರಲ್ಲ. ಈ ಕಡೆನೂ ಅಷ್ಟೇ ಸೇಮ್ ಸ್ಟಿಚ್ ಹಾಕ್ಕೊತೀನಿ. ಟೋಟಲ್ ಆಗಿ 4 ಇಂಚಸ್ ಹಾಕ್ಕೊಳ್ಳಿ, ಈ ಕಡೆ ನೆಕ್ಕು ಆ ಕಡೆ ನೆಕ್ಕು, ಯಾಕಂದರೆ ನಾವು ಓಪನ್ ಮಾಡೋದಕ್ಕೆ ಸರೋಗುತ್ತೆ. ನೋಡಿ, ಇಲ್ಲಿ 4 ಇಂಚಾಗಿ ಹಾಕ್ಕೊಂಡಿದ್ದೀನಿ, ಪ್ರೆಸ್ಸಿಂಗ್ ಮಾಡ್ಕೊಂಡಿದ್ದೀನಿ, ಎಷ್ಟು ನೀಟಾಗಿ ಬಂತು ಅಂತ. Thank you friends.